ಓಕೆ, ರಾಜ್ಯ ಸರ್ಕಾರ ಛಾಯಾಗ್ರಾಹಕರನ್ನ ಕಾರ್ಮಿಕ ಕಲ್ಯಾಣ ಇಲಾಖೆಗೆ ಸೇರಿಸಿ ಆದೇಶ ಹೊರಡಿಸಿದೆ. ಯಾರು ಇದು ಮಾಡಿ ನಿರೂಪಣೆ ಮಾಡಕತ್ತಿದ್ರು ಅವ್ರು ಹೇಳಿದ್ರು, ಈಗ ಇಷ್ಟು ವರ್ಷ ಹೋರಾಟ ಮಾಡಿದ್ದೇ ಮಾಡಿದ್ದು. ಛಾಯಾಗ್ರಹಣ ವಿಶ್ವಕ್ಕೆ ಬಂದು 185 ವರ್ಷ ಆಯಿತು. ಇಷ್ಟು ವರ್ಷಗಳ ಬಗ್ಗೆ ತಂತ್ರಜ್ಞಾನಗಳು ಬಳಕೆ ಆಗ್ತಾ ಬರ್ತಾ ಇದೆ, ಟೆಕ್ನಾಲಜಿ ಚೇಂಜ್ ಆಗ್ತಾ ಇದೆ, ನಾವು ಅದನ್ನು ಬಳಸ್ತಾ ಇದ್ದೀವಿ, ನಾವು ಅದರ ಮೇಲೆ ಹೊಟ್ಟೆ ತುಂಬಿಕೊಳ್ತಾ ಇದ್ದೀವಿ. ಸರ್ಕಾರಕ್ಕೆ ಭಾರ ಆಗಿರಲಿಲ್ಲ, ನಮಗೂ ಸರ್ಕಾರ ನೌಕರಿ ಕೊಡಬೇಕಾಗಿತ್ತು. ನಾವು ಭಾರತ ದೇಶದ ಪ್ರಜೆ, ಕರೆಕ್ಟಾ? ನಮ್ಮ ಯೋಗ್ಯತೆ, ನಮ್ಮ ಎಜುಕೇಶನ್ ತಕ್ಕದಾಗಿ ನೌಕರಿ ಕೊಡಬೇಕಾಗಿತ್ತು. ಸರ್ಕಾರ ನೌಕರಿ ಕೊಟ್ಟಿಲ್ಲ, ಕರೆಕ್ಟಾ? ಆದರೂ ಕೂಡ ಸರ್ಕಾರಕ್ಕೆ ಭಾರವಾಗಿ ಬದುಕ್ತಾ ಇದ್ದೀವಿ. ಸರ್ಕಾರದ ಮುಂದೆ ಕೈ ಮುಗಿದು ವಿನಂತಿ ಮಾಡಿ ಹೋರಾಟ ಮಾಡಿ ಏನೆಲ್ಲ ಮಾಡಿದ್ರು ಕೂಡ ಅನೇಕ ಸಾರಿ ಹೋರಾಟ ಮಾಡಿದ್ವಿ. ನಿಮಗೂ ಗೊತ್ತೈತಿ, 2016 ಜುಲೈ 2ನೇ ತಾರೀಕಿಗೆ ಕರ್ನಾಟಕ ರಾಜ್ಯದ ಛಾಯಾಗ್ರಹಣ ಬಂದಾಗಿತ್ತು. ಪೂರ್ತಿ ಕರ್ನಾಟಕ ತುಂಬ ಬಂದ್ ಮಾಡಿದ್ವಿ. ಅನೇಕ ಅನೇಕ ಬೇಡಿಕೆಗಳನ್ನು ಇಟ್ಟು ನಾವು ಛಾಯಾಗ್ರಹಣ ಬಂದ್ ಮಾಡಿದ್ವಿ. ಅದರ ಪ್ರತಿಫಲವಾಗಿ ಕೇವಲ ಅದಷ್ಟೇ ಆಗಲಿ, ಹೋರಾಟ ಬೆಂಗಳೂರಾಗ ಪ್ರತಿ ತಿಂಗಳ ಪ್ರತಿ ವರ್ಷ ನಡೀತದೆ. ವಿಧಾನಸೌಧಕ್ಕೆ ಎಷ್ಟು ಸಾರಿ ಹೋಗಿ ಬಂದರು ಪಾಪ. ಇಲ್ಲಿ ಕೂತ್ಕೊಂಡು ಮಾತಾಡೋದು, KP ಏನು ಮಾಡ್ತಾರೆ, ಪ್ರತಿ ವರ್ಷ ಒಂದು DJ event ಮಾಡ್ತಾರೆ, ನಮ್ಮ ರೊಕ್ಕ ಎಲ್ಲ ತಿಂತಾರ ಅಲ್ವಾ? ಏನು ಒಂದು ರೂಪಾಯಿ ಯಾರು ತಿಂತಿಲ್ಲ. ಅಂಕಿ ಸಂಖ್ಯೆಗಳು ಬಂದು ನೋಡಿದ್ರೆ ಗೊತ್ತಾಗ್ತದೆ. ಹಾಗಾಗಿ ಈ ವರ್ಷ ಏನಾಗಿತ್ತು, ಹೋರಾಟದ ಫಲವಾಗಿ ಈಗಿನ ಸರ್ಕಾರ, ಮುಖ್ಯವಾಗಿ ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಅದ್ರ ಜೊತೆಗೆ ಕಾರ್ಮಿಕ ಇಲಾಖೆಯ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ಸಾಹೇಬರ ಏನದು ಅವರ ನಮ್ಮ ಮೇಲೆ ಒಂದು ಕೃಪೆ ಅಥವಾ ಒಂದು ಒಳ್ಳೆಯ ದೃಷ್ಟಿ ಬೀರಿ ನಮ್ಮ ಕಷ್ಟಗಳ ಕಾರ್ಪಣ್ಯಗಳನ್ನು ಅರ್ಥ ಮಾಡಿಕೊಂಡು ನಮ್ಮನ್ನು ಕೂಡ ಕಾರ್ಮಿಕ ಕಲ್ಯಾಣ ಇಲಾಖೆಗೆ ಸೇರಿಸಿದ್ದಾರೆ. 23 ವರ್ಗಗಳು ಹೋರಾಟ ಮಾಡ್ತಾ ಇತ್ತು. 70 ವರ್ಷದ ಸಂಘ 70 ವರ್ಷಕ್ಕೂ ಹೋರಾಟ ಮಾಡ್ಕೋತಾ ಬಂದಿದೆ. ಆದರೆ ಅದರ ಹಾಗೇನೆ 23 ವರ್ಗದವರು ಹೋರಾಟ ಮಾಡ್ತಾ ಇದ್ರು. 20 ವರ್ಗದವರಿಗೆ ಕೂಡ, ನಮಗಷ್ಟೇ ಅಲ್ಲ, 20 ವರ್ಗದವರಿಗೂ ಕೂಡ ಈ ಕಾರ್ಮಿಕ ಕಲ್ಯಾಣ ಇಲಾಖೆಗೆ ಸೇರಿಸಿ ಆದೇಶ ಆಗಿದೆ. ಒಟ್ಟು 53 ಕೋಟಿ 74 ಲಕ್ಷ ರೂಪಾಯಿಗಳನ್ನು ಸರ್ಕಾರ, ಈಗಿನ ರಾಜ್ಯ ಸರ್ಕಾರ ಮೀಸಲಿಟ್ಟಿದೆ ನಮ್ಮ ಕಲ್ಯಾಣ ನಿಧಿಗೆ. ಚಪ್ಪಾಳೆ ತಟ್ಟೋದು ಬೇಕಾದ್ರೆ ನಾವು ಅರ್ಥ ಆದರೆ ಚಪ್ಪಾಳೆ ತಟ್ಟೋದು ಮಧ್ಯದಲ್ಲಿ. ಈಗ ಮೊದಲಿನ ಕತೆ ಅಲ್ಲ, ಮೊದಲಿನ ಕತೆ ಈಗ ಅಲ್ಲ. ಮೊದಲು ಸಂಘ ನನಗೆ ಯಾಕೆ ಬೇಕು ಅಲ್ವಾ? ಅಧ್ಯಕ್ಷರು ಹೇಳಿದ್ರು, ತುಂಬ ನೋವಿನ ವಿಷಯಗಳು ಹೇಳಿದ್ರು. ಒಬ್ಬ ಅಧ್ಯಕ್ಷ ಆದವನು ಜನರನ್ನ ಕರಿಬೇಕು ಅಲ್ವಾ, ಕಾರ್ಯಕ್ರಮ ಮಾಡಬೇಕು, ಒಂದು ಹಾಲ್ ಬುಕ್ ಮಾಡಬೇಕು, ಕಸ ಹೊಡಿಬೇಕು, ಕುರ್ಚಿ ಹಾಕಬೇಕು, ವೇದಿಕೆ ಸೃಷ್ಟಿ ಮಾಡಬೇಕು, ಬ್ಯಾನರ್ ಮಾಡಬೇಕು, ಆಮೇಲೆ ಬಂದು ಕೂತ್ಕೊಳ್ಬೇಕು. ಇವರೆಲ್ಲ ಎದ್ದು ಬೈಕೊಂಡು ಹೋಗ್ಬಿಡ್ತಾರ. ಅವೇ ಮತ್ತೆ ಕುರ್ಚಿ ತೆಗೆದಿಟ್ಟು ಜಂಕಾರ್ ಮಾಡಿಸಿಟ್ಟು, ಬ್ಯಾನರ್ ಮಾಡಿಸಿಟ್ಟು, ಇವ್ರಿಗೆ ರೊಕ್ಕ ಕೊಟ್ಟು ಮತ್ತೆ ಇವ್ ಮುಖ ಸಣ್ಣ ಮಾಡ್ಕೊಂಡು ಹೋಗ್ಬೇಕು ಅಧ್ಯಕ್ಷ. ಯಾರು ಪಗಾರ ಕೊಡ್ತೀರಿ ಅವ್ರಿಗೆ? ಯಾರು ಸ್ಯಾಲ್ರಿ ಕೊಡ್ತೀರಿ?
ಕೊಡ್ತೀರಾ? ಇಲ್ಲ. ಇದಿಷ್ಟೆಲ್ಲ ಯಾರು ಮುಖ್ಯಸ್ಥಕ್ಕೆ ವಹಿಸಿಕೊಂಡು ಸಂಘಟನೆಗಳು ದುಡ್ದಾರೋ ಅದ್ರ ಪ್ರತಿಫಲವಾಗಿ ಇವತ್ತು ಸರ್ಕಾರ ನಮ್ಮ ಕಡೆ ನೋಡಿದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದ ಸವಲತ್ತುಗಳು ಸಿಗ್ತದೆ. ತುಂಬ ಬೇಡಿಕೆಗಳು ನಮಗೂ ಇದೆ, ಅದನ್ನ ಆಮೇಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದು ಬಂಗಾರದ ವರ್ಷ, ಗೋಲ್ಡನ್ ಇಯರ್ ಅಂತ ನಾವು ಹೇಳ್ತೀವಿ. ಒಂದು ಕಾರ್ಮಿಕ ಕಲ್ಯಾಣ ಇಲಾಖೆಗೆ ಸೇರಿಸಿದ್ರು. ಎರಡನೇದೇನೆಂದರೆ ತುಂಬ ವಿಶೇಷವಾಗಿರುವಂಥದ್ದು, ಸರ್ಕಾರ ವಿಶ್ವ ಛಾಯಾಗ್ರಹಣ ದಿನಾಚರಣೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರವೇ ಆಚರಣೆ ಮಾಡ್ತೀವಿ ಈ ವರ್ಷ. ಸಂಗೊಳ್ಳಿ ರಾಯಣ್ಣ ಜಯಂತಿ ಮಾಡ್ತೀರಾ, ಅಂಬೇಡ್ಕರ್ ಜಯಂತಿ ಮಾಡ್ತೀರಾ, ಅದರ ಹಾಗೇನೆ ಸರ್ಕಾರನೇ ಈ ವರ್ಷದಿಂದ ಇನ್ನು ಮುಂದಿನ ಎಲ್ಲ ವರ್ಷಗಳು ಕೂಡ ಸರ್ಕಾರನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಆಚರಣೆ ಮಾಡ್ತದೆ. ಅದರ ಜೊತೆಗೆ ನಮ್ಮ ಎಲ್ಲ ಬೇಡಿಕೆಗಳಲ್ಲಿ ಇನ್ನೊಂದು ಬೇಡಿಕೆ ಏನಂತಂದ್ರೆ, ನಮಗೂ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ರಿ. ಹೌದಾ? ಭಾಷೆ ಗೊತ್ತಿಯೋ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ, ಬೇಡಿಕೆಗಳಲ್ಲಿ ಅದು ಇತ್ತು. ರಾಜ್ಯೋತ್ಸವ ಪ್ರಶಸ್ತಿ ಫೋಟೋಗ್ರಾಫರ್ಗೂ ಕೊಡ್ರಿ, ಚಿತ್ರಕಲೆಯವರು ಕೊಡ್ತಾರೆ, ನಾಟಕದವರು ಕೊಡ್ತಾರೆ, ಬೇರೆ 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 ಎಲ್ಲರಿಗೂ ಕೊಡ್ತಾರೆ, ನಮಗೂ ಕೂಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ರಿ. ಅದು ಕೂಡ ಈ ವರ್ಷ ಆದೇಶ ಆಗಿದೆ. ಈ ವರ್ಷ ಒಬ್ಬ ಛಾಯಾಗ್ರಾಹಕನಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ತದೆ. ಮೂರನೇ ಧಮಾಕ ಅಲ್ವಾ? ಬಂಗಾರದ ವರ್ಷ ಅಲ್ವಾ ಇದು? ಹಾಗಾಗಿ ಸಂಘಟನೆ ಯಾಕೆ ಬೇಕು ಅಂತ ಹೇಳೋರಿಗೆ ಈ ವಿಡಿಯೋ ಕಳಿಸ್ತದೆ. ಆಮೇಲೆ ಇದು ಬಂದ್ ಮಾಡ್ಕೊಂಡು ಇನ್ನೂ ಭಾಳಷ್ಟು ಹೇಳೋದು ನಾನು. ಮೆಂಬರ್ ಆಗ್ಬೇಕು ಯಾಕೆ? ನಾನು ಫೋಟೋಗ್ರಾಫರ್ ಅದೇ ನಾನು ಕರೆಕ್ಟಾ? ನಾನು ಫೋಟೋಗ್ರಾಫರ್ ಅದೇನೆ, ನಾನು ಯಾಕೆ ಮೆಂಬರ್ ಆಗಬೇಕು? ಸವಲತ್ತುಗಳು ನಿಮ್ಮ ತಾಲೂಕಾ ಸಂಘದಿಂದ ಸಿಗ್ತದೆ, ಬೇರೆ ಎಲ್ಲೂ ಸಿಗಲ್ಲ. ಅದೇ ನಿಮ್ಗೆ ಆಮೇಲೆ ಕೇಳ್ತೀನಿ ನನ್ನ ಮೊಬೈಲ್ದಾಗೆ. ಸರ್ಕಾರದ ಜೊತೆ ಹೋರಾಟ ಮಾಡಿ ಈ ಸಂಘದ ಮೂಲಕನೇ ಸವಲತ್ತುಗಳನ್ನು ಕೊಡಬೇಕು ಅಂತ ಹೇಳಿ ನಮ್ಮ KP ಅವರು ಹೋರಾಟ ಮಾಡಿ ಅದನ್ನು ಹಂಗೆ ಮಾಡಿಟ್ಟಿದ್ದಾರೆ. ಡೈರೆಕ್ಟಾಗಿ ಸರ್ಕಾರದ ಮುಂದೆ ಹೋಗಿ ನಿಂತ್ರೆ ಯಾವ ಸವಲತ್ತು ಕೂಡ ಸಿಗಲ್ಲ. ಸವಲತ್ತುಗಳು ನಮ್ಗೆ ಸಿಗ್ಬೇಕಂದ್ರೆ ನಮ್ಮದು ಈ ಶ್ರಮ್ ಮಾಡ್ಕೊಬೇಕು, ಈ ಶ್ರಮ್ ಕಾರ್ಡ್ ಮಾಡ್ಕೋಬೇಕು. ಈ ಶ್ರಮ್ ಅಂದ ಕೂಡಲೇ ಭಾಳ ಜನ ಕೂಡ ಹಿಂದೆ ಹೇಳ್ತೀನಿ, ನನ್ನ ಈ ಶ್ರಮ ಐತಿ ಅಂದರೆ ನನಗೂ ಸಿಗ್ತದೆ, ಸಿಕ್ಕಲ್ಲ. ಅದಕ್ಕೆ ನಿಯಮ ಮಾಡ್ಕೊಂಡು ಇದ್ದಾರೆ. ಈ ಶ್ರಮ್ ನೀವೆಲ್ಲ ಮಾಡ್ಕೊಂಡಿದ್ದೀನಿ, ನಾನು ಮಾಡ್ಕೊಂಡಿದ್ದೀನಿ. ಈಗ ಹಿಂದೆ ಮಾಡ್ಕೊಂಡು ಅಥವಾ ಒಂದು 6 ತಿಂಗಳ ಹಿಂದೆ ಮಾಡ್ಕೊಂಡಿದ್ರೆ ನೀವು ಕಟ್ಟಡ ಕಾರ್ಮಿಕರು ಅಥವಾ ಬೇರೆ ಯಾವುದೋ ಒಂದು ಕ್ಯಾಟಗರಿ ಮಾಡ್ಕೊಂಡಿರ್ತೀರಿ. ಅಥವಾ ಇತ್ತೀಚೆಗೆ 6 ವರ್ಷ 6 ತಿಂಗಳ ಹಿಂದೆ ಮಾಡ್ಕೊಂಡ್ರೆ ಫೋಟೋಗ್ರಫಿಗೆ ಒಂದು ಕಾಲಮ್ ಬಂದಿದೆ ಈಗಾಗಲೇ, ಆ ಒಂದು ಕ್ಯಾಟಗರಿ ಸೇರ್ಪಡೆ ಆಗಿದೆ. ಈಗ ಹೋದರೆ ಫೋಟೋಗ್ರಫಿ ಅಂತಲೇ ಕ್ಲಿಯರ್ ಆಗಿ ನಿಮಗೆ ಸಿಗ್ತದೆ. ಹಾಗಾಗಿ ಈ ಶ್ರಮ್ ಕಾರ್ಡ್ ಮಾಡ್ಕೊಳ್ತೀರಿ. ಆಮೇಲೆ ಇದರ ಮಾಹಿತಿಯನ್ನು ಯಾವುದು ಸಂಘದಲ್ಲಿ ನೀವು ಮೆಂಬರ್ ಆಗಿರುವಂಥ ಮಾಹಿತಿಯನ್ನು ತಾಲೂಕಾ ಸಂಘದವರು ಜಿಲ್ಲಾ ಸಂಘಕ್ಕೆ ಕಳಿಸ್ತಾರೆ. ಜಿಲ್ಲಾ ಸಂಘ ಪರಿಷ್ಕರಣೆ ಮಾಡಿ ರಾಜ್ಯ ಸಂಘ ಕಳಿಸ್ತದೆ. ರಾಜ್ಯ ಸಂಘ ರಾಜ್ಯ ಸರ್ಕಾರಕ್ಕೆ ಕಳಿಸ್ತದೆ. ಅಲ್ಲೊಂದು ಡಾಟಾ ಮೇಂಟೈನ್ ಆಗ್ತದೆ. ಹೌದು, ಇಷ್ಟು ಜನ ಫೋಟೋಗ್ರಾಫರ್ಸ್ ಅದಾರೆ.
ಯಾವಾಗ ನೀವು ಸರ್ಕಾರದ ಬಾಗಿಲಿಗೆ ನಾನು ಸಂತ್ರಸ್ತನಾಗಿದ್ದೀನಿ, ನಾನು ಫಲಾನುಭವಿ ಆಗಿದ್ದೀನಿ, ನನ್ನ ಸರ್ಕಾರ ಸವಲತ್ತು ಕೊಡ್ರಿ ಅಂತ ಕೇಳಿದ್ರೆ ಅವಾಗ ಸರ್ಕಾರ ಏನು ಮಾಡ್ತಂದ್ರೆ ರಾಜ್ಯ ಸಂಘಕ್ಕೆ ಒಂದು ಲೆಟರ್ ಬರೀತದೆ. ಹೌದು, ಚೆನ್ನಪ್ಪ ಪಣದಿಯವರು ಸಂತ್ರಸ್ತರಂತೆ, ಇವ್ರು ಕೊಡಬೇಕಾ ಬೇಡ ಅಂತ ಕೇಳಿ ಪತ್ರ ಬರೆದ್ರೆ ರಾಜ್ಯ ಸಂಘದವರು ಜಿಲ್ಲಾ ಸಂಘಕ್ಕೆ ಬರೀತಾರೆ, ಜಿಲ್ಲಾ ಸಂಘದವರು ತಾಲೂಕಾ ಸಂಘಕ್ಕೆ ಕೇಳ್ತಾರೆ, ತಾಲೂಕಾ ಸಂಘದವರು ಅವ್ರಿಗೆ ಏನು ಮಾಡ್ತಾರೆ ಅಂದರೆ, ಹೌದು ಚೆನ್ನಪ್ಪ ಪಣದಿಯವ್ರ ಹೆಸರು ತಗೊಳಕಂದ್ರೆ ಭಯ ಕೊಡ್ತಾರೆ, ಅವ್ನು ಒಬ್ಬ ಅಂತಾರೆ ಇವ್ನು ಅಂತಾರೆ ಅಷ್ಟೇ. ಅವಾಗ ರಾಜ್ಯ ತಾಲೂಕಾ ಸಂಘದ ಪಾತ್ರ ಏನಂದರೆ, ನಿಮ್ಮ ಲೆಟರ್ನಲ್ಲಿ ಏನು ಬರೀತೀರಿ, ಹೌದು ಚೆನ್ನಪ್ಪ ಪಣದಿಯವರು ಇವರೊಬ್ಬ ಫೋಟೋಗ್ರಾಫರು, 20 ವರ್ಷಗಳಿಂದ ಫೋಟೋಗ್ರಫಿ ಮಾಡಕತ್ತಾರ, ನಮ್ಮ ಸಂಘದಲ್ಲಿ 10 ವರ್ಷಗಳಿಂದ ಮೆಂಬರ್ ಆಗಿದ್ದಾರೆ, ಇವ್ರು ಫೋಟೋಗ್ರಫಿ ಬಿಟ್ಟರೆ ಬೇರೆ ಉದ್ಯೋಗ ಇಲ್ಲ, ಇವರಿಗೆ ಸರ್ಕಾರ ಸವಲತ್ತುಗಳನ್ನು ಕೊಡಬೇಕು, ಕೊಡೋದಕ್ಕೆ ಯೋಗ್ಯರಿದ್ದಾರೆ ಅಂತ ಒಂದು ಲೆಟರ್ ಬರೆದ್ರೆ ಅದನ್ನು ಮತ್ತೆ ಕೂತ್ಕೊಂಡು ಜಿಲ್ಲಾ ಸಂಘ ಪರಿಷ್ಕರಣೆ ಮಾಡ್ತಿದ್ದೀರಿ. ಅದೇನು ಪರಿಷ್ಕರಣೆ ಮಾಡ್ತಂದ್ರೆ ಮುಂಚೆನೇ ನೀವು ಡಾಟಾ ಕೊಟ್ಟಿರ್ತೀರಿ, ಏನು ಹೇಳಿದ್ರೆ ನಮ್ಮ ಸಂಘದಾಗ ಇಷ್ಟು ಮಂದಿ ಮೆಂಬರ್ಸ್ ಅದಾರ, ಇಂತಿಂಥವ್ರು ಅದಾರ ಕೊಟ್ಟಿರ್ತೀರಿ ನೀವು. ಪರಿಷ್ಕರಣೆ ಮಾಡಿ ಇದು ಸೂಕ್ತ ಅಂತ ಅನಿಸಿದ್ರೆ ಅದು ರಾಜ್ಯ ಸಂಘ ಕಳಿಸ್ತಾರೆ, ರಾಜ್ಯ ಸಂಘ ಇದ್ದು ರಾಜ್ಯ ಸರ್ಕಾರಕ್ಕೆ ಕಳಿಸ್ತದೆ. ಅವಾಗ ನಮ್ಗೆ ಸಿಕ್ಕಿದ್ರೆ ಸಿಗ್ಬೇಕಂದ್ರೆ ಅಲ್ಲಿವರೆಗೆ ಬಹಳ ಜನರಿಗೆ ಅಹಂ ಇನ್ನೊಂದು ಏನೈತೆ ಗೊತ್ತಿದ್ರೆ, ನಾನು ಜಿಲ್ಲಾ ಸಂಘದಾಗ ಮೆಂಬರ್ ಅದೀನಿ, ಏನೂ ಸಿಕ್ಕಲ್ಲ, ನೀವು ತಾಲೂಕಾ ಸಂಘದಾಗ ಮೆಂಬರ್ ಆಗಿರ್ತಾರೆ. ತಾಲೂಕಾ ಸಂಘನೇ ನಿಮ್ಮ ಮೂಲ ಡಾಟಾ ಕೊಡೋದು. ಮೂಲ ಡಾಟಾ ಯಾರು ಕೊಡೋರು ಅಂದರೆ ತಾಲೂಕಾ ಸಂಘನೇ. ಇನ್ನು ಮುಂದೆ ನೀವು ಯಾರಾದ್ರೂ ಅಂದಿರ್ತಾರೆ, ಮೆಂಬರ್ ಆಗಲಿ ಸಂಘ ಕಟ್ಟುಕೊಂಡು ಕೇಳಿದಾಗ, ಹೋಗೋ ಹುಚ್ಚಾರಿ ಅದನ್ನೇ ಮಾಡೋದು, ಸಂಘ ತಗೊಂಡು ಸಂಘ ಸಂಘ ಬಾಯಿ ಬಾಯಿ ಮಾಡ್ಕೊಳತ್ತೆ ಹೋಗಂತ ಹೇಳಿದ್ರೆ ತುಂಬ ಜನ ನಾವು ಅನ್ಸ್ಕೊಂಡಿದ್ದೀವಿ, ನೀವು ಅನ್ಸ್ಕೊಂಡಿರ್ತೀವಿ. ಇನ್ನು ಮುಂದೆ ನಿಮ್ಮ ಕೈಕಾಲು ಇರ್ತಾರೆ ಒಂದು ಮೆಂಬರ್ಶಿಪ್ ನಮಗೂ ಕೊಡಬೇಕು. ಯಾಕಂದರೆ ಇಷ್ಟು ವರ್ಷ ಸರ್ಕಾರ ನಮ್ಮನ್ನು ಕೇರ್ ಮಾಡಿರಲಿಲ್ಲ, ಇವಾಗ ಸರ್ಕಾರ ನಮ್ಮ ಕಡೆ ಕಣ್ಣು ತೆಗೆದಿದೆ, ನಮಗೂ ಕೂಡ ಸರ್ಕಾರದ ಸವಲತ್ತುಗಳು ಸಿಗ್ತದೆ. ನಮ್ಮ ಬೇಡಿಕೆಗಳು ಏನೇನು ಇತ್ತು ಅಂತ ಒಂದು ಇಷ್ಟು ಹೇಳಬೇಕು. ತುಂಬ ಬೇಡಿಕೆಗಳಿತ್ತು. ಮುಖ್ಯವಾದ ಒಂದೊಂದು ಬೇಡಿಕೆ ಏನಂದರೆ, 50 ವರ್ಷ 55 ವರ್ಷ ಬಲು ಹೆಚ್ಚಂದ್ರೆ 60 ವರ್ಷದ ನಂತರ ಉದ್ಯೋಗ ಮಾಡಿದ್ರೆ ಬಹಳ ವಿರಳ. ಅವ್ನ ದೇಹ ಗಟ್ಟಿದ್ರು, ಅಧ್ಯಕ್ಷರು ಒಂದು ಭಾಷಣ ಮಾಡ್ತಾ ಹೇಳಿದ್ರು, ದೇಹ ಗಟ್ಟಿರ್ತದೆ ಒಂದು, ಬಟ್ ಹಿರಿಯ ಆಗ್ಬಿಟ್ಟಿರ್ತಾನೆ ನಾವು, ವಯಸ್ಸಾಗಿರ್ತದೆ, ಹಿರಿಯರ ಬುದ್ಧಿ ಬಂದ್ಬಿಟ್ಟಿರ್ತದೆ. ಹಿರಿಯರ ಬುದ್ಧಿ ಬಂದಾಗ ಮದುವೆಗೆ ಹೋಗಿ ಏ ತಮ್ಮ ಈ ಕಡೆ ಸರಿ ಆ ಕಡೆ ಸರಿ ಅಂತ ಹೇಳಕ್ ಅವನ ಮನಸ್ಸೇ ಹೋಗೋದಿಲ್ಲ. ಕರೆಕ್ಟಾ? ಅವನ ಮನಸ್ಸೇ ಒಪ್ಪುದಿಲ್ಲ. ಅವಾಗ ಮನಸ್ಸು ಒಪ್ಪದೇ ಇದ್ದಾಗ ಅನಿವಾರ್ಯವಾಗಿ ಇನ್ನೊಬ್ಬನ ಹಚ್ಚಿದ್ರು ಅವ್ನ ಪಗಾರ ಸಾಲಲ್ಲ, ಇವನ್ ಫೋಟೋಗ್ರಫಿ ಕತೆ ಮುಗಿತದೆ. ಅವಾಗ ಅವನ ಕುಟುಂಬದ ಕತೆ ಏನು, ಅವನ ಕುಟುಂಬದ ಭದ್ರತೆ ಏನೈತಿ? 60 ವರ್ಷದ ನಂತರ ದುಡಿತಿರ್ತಾನೆ, ತಂದು ಹಾಕ್ತಿರ್ತಾನೆ, ಅವ್ನ ಕುಟುಂಬ ಕುಟುಂಬ ತಿಂತಿರ್ತದೆ. ಇವ್ನು ನಿವೃತ್ತಿ ಹೊಂದಿದ ಮಾರನೇ ದಿವಸ ಕೂಡ ಊಟ ಮಾಡಲೇಬೇಕಲ್ಲ, ಅವರು ಅವ್ರ ಕುಟುಂಬದವ್ರು ಊಟ ಮಾಡ್ಬೇಕಾ? ಅವಾಗ ಏನಾದರೂ ಬೇಕಾ? ಹಂಗಾಗಿ ಸರ್ಕಾರದಿಂದ ನಮ್ಮ ಬೇಡಿಕೆ ಏನಂದರೆ, ನಮಗೂ ಕೂಡ ಆಶ್ವಾಸನೆ ಕೊಡಿ, ನಮಗೂ ಕೂಡ ನೀವು ನೌಕರಿ ಕೊಟ್ಟಿದ್ರೆ ನೀವೇ ನಮಗೆ ಸಾಕ್ತಿದ್ರಿ. ಸರ್ಕಾರ ನಮಗೂ ಕೂಡ ಅವ್ರು ಭಾಳ ಕಲ್ತಿದ್ರೆ ನಾವು ಕೂಲಿ ಮಾಡೋದು ನೌಕರಿ ಮಾಡೋಷ್ಟು ಯೋಗ್ಯತೆ ಐತೆ ನಮಗೆ, ಐತಾ? ಓಕೆ, ಇವು ನೌಕರಿ ಅಂದ್ರೆ ಕೊಡಪ್ಪ, ಸರ್ಕಾರ ಜವಾಬ್ದಾರಿ ಅದು. ನಾವು ಭಿಕ್ಷೆ ಬೇಡ್ತೀವಿ, ನಾವು ನಮ್ಮ ಹಕ್ಕು ಕೇಳಾಕತ್ತೀವಿ.
ಒಂದು ನಮ್ಗೆ ನೌಕರಿ ಕೊಡಿ, ಇಲ್ಲಾಂದ್ರೆ ನಮ್ಗೆ ಸವಲತ್ತು ಕೊಡಿ. ನಮ್ಮ ಹಕ್ಕನ್ನು ಕೇಳಾಕತ್ತೀವಿ ನಾವು. ನಾವು ಭಾರತ ದೇಶದ ಪ್ರಜೆಗಳು ಸರ್. ಈ ದೇಶದಾಗ ಹುಟ್ಟಿದ್ವಿ ಅಂದರೆ ಎಲ್ಲರಿಗೂ ಸಿಗುವ ಹಾಗೆ ನಮಗೂ ನಮ್ಮ ಹಕ್ಕುಗಳು ಸಿಗಬೇಕು. ಮಾಶಾಸನ ನಮಗೆ ಬೇಕು. ಪತ್ರಕರ್ತರು ಹೇಳಿದ್ರಲ್ಲ ಅಧ್ಯಕ್ಷರು ಈಗಾಗಲೇ, ಪತ್ರಕರ್ತರಿಗೆ 15,000 ರೂಪಾಯಿ ಮಾಶಾಸನ ಸಿಗ್ತದೆ. ಪ್ರತಿಯೊಬ್ಬ ಪತ್ರಕರ್ತರಿಗೆ 60 ವರ್ಷದ ನಂತರ ಮಾಶಾಸನ ಮನೇಲಿ ಕೂತೆ 15,000 ರೂಪಾಯಿ ಕೊಡ್ತಾರೆ. ನಮ್ಮ ಬೇಡಿಕೆ ಈಗ ಸದ್ಯಕ್ಕೆ ನಮ್ಮ ಮಕ್ಕಳಿಗೆ 5,000 ಕೊಡಿ ನೀವು. 15,000 ಅವ್ರು ಕೊಟ್ಟಂಗೆ ಕೊಡೋಕೆ ಹೋಗ್ಬೇಡ್ರಿ. ಅವರು ಅವ್ರ ಹತ್ರ ಒಂದು ಅಸ್ತ್ರ ಐತಿ, ಮಾಧ್ಯಮ ಐತಿ, ಅವ್ರು ಹೋರಾಟ ಮಾಡಿ ತೊಗೊಂಡ್ಬಿಟ್ರು. ಅವ್ರ ಹಂಗೆ ನಾವು ಕೂಡ ನಮ್ಗೆ ಈಗ ಮೊದಲು 5,000 ಕೊಡಿ ನೀವು. ಇವತ್ತು 5,000 ಇದ್ದು ನಾಳೆ ಅದು ಬೇರೆ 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 ಸರ್ಕಾರಗಳು ಬಂದು ಹೆಚ್ಚಾಗ್ತದೆ. ಆ ಒಂದು ಆಸೆ ಮೇಲೆ ಅಟ್ಲೀಸ್ಟ್ ನಮ್ಗೆ ಒಂದು 5,000 ಕೊಡಿ. ಇದು ನಮ್ಮ ಹೋರಾಟದ ಮೊದಲನೇ ಭಾಗ. ಎರಡನೇದು ಏನಂತಂದರೆ, ನಮಗೆ ರೈತರಿಗೆ ಕೊಡೋ ಹಾಗೆ ಬಡ್ಡಿಯಿಂದ ಸಾಲ ಕೊಡಲಿ. ಯಾಕಂದರೆ ಈ ಸಾಲ ಇಲ್ಲದೆ ಮೊದಲಿಗೆ ಯಾರೂ ಇಲ್ಲ, ನನ್ನ ಪ್ರಕಾರ ಯಾರೂ ಇಲ್ಲ. ನಮಗೂ ಸಾಲ ಇದೆ, ನಮ್ಮ ಅಧ್ಯಕ್ಷರಿಗೂ ಸಾಲ ಇದೆ, ನಿಮಗೂ ಎಲ್ಲರಿಗೂ ಸಾಲ ಐತೆ. ನೀವು ತರಾಕತ್ತೀವಿ, ಇದು ಸಾಲ ಮುಟ್ಟಂಗಿಲ್ಲ, ಇನ್ನೊಂದು ಹೊಸ ಕ್ಯಾಮರಾ ಬಂದು ಬರ್ತೈತಿ. ಪಕ್ಕದ ಮಹಾಂತೇಶ ಅಂತಂದ್ರು ನಾನೇನು ಕಡಿಮೆ ಇನ್ನೊಂದು ತೊಗೊಂಡ್ಬರ್ತೀನಿ, ಮತ್ತೆ ಸಾಲನೇ ಮಾಡ್ತೀನಿ. ಕರೆಕ್ಟಾ? ನಿಮ್ಮ EMI ತೆಗೆದು ನೋಡಿದ್ರೆ ನೀವು ಅಸಲು ಎಷ್ಟು ಕಟ್ಟಿರ್ತೀರೋ ಅದು 75% ಬಡ್ಡಿನ ಪ್ರಾರಂಭದ ಹಂತದಲ್ಲಿ. ನೀವು ಒಂದ್ಸಲ ತೆಗೆದು ನೋಡ್ಬೇಕಂದ್ರೆ 6 ತಿಂಗಳ ನೀವು ಫ್ರೀ ಕ್ಲೋಸ್ ಮಾಡೋಕೆ ಅವಕಾಶ ಕೊಡಲ್ಲ ನಿಮ್ಗೆ ಯಾವುದೇ ಕಂಪ್ನಿ. ಕರೆಕ್ಟಾ? ಒಂದು ಬ್ಯಾಂಕ್ನಲ್ಲಿ ನೀವು ಲೋನ್ ತಗೊಂಡ್ರೆ 6 ತಿಂಗಳ ನಿಮ್ಮ ಪೂರ್ತಿ ಲೋನ್ ಕಟ್ಸ್ಕೊಳ್ಳಲ್ಲ. ನನಗೆ ಹಣ ಬಂದೈತೆ ಅಂದ್ರೆ ನಾನು ಕಟ್ಟಕ್ಕೆ ಹೋಗಿ ತಗೊಳ್ಳೋದು. ಕಾರಣ ಅಂದರೆ ಈ 6 ತಿಂಗಳ ನೀವು ಸುಲಿಗೆ ಮಾಡಿಬಿಡ್ತಾರೆ. ಈ 6 ತಿಂಗಳ EMI ಕಟ್ಟುವಾಗ 100 ರೂಪಾಯಿ ನೀವು ಕಟ್ಟಕ್ಕೆ ಹೋದರೆ 80 ರೂಪಾಯಿ ನೀವು ಬಡ್ಡಿನೇ ಕಟ್ಟಿರ್ತೀರಿ, 20 ರೂಪಾಯಿ ಅಷ್ಟೇ ನಿಮ್ಮದು ಅಸಲು ಕಟ್ಟಾಗಿರ್ತದೆ. ಹಾಗಾಗಿ ನಮ್ಮ ಬೇಡಿಕೆ ಸರ್ಕಾರದ ಮುಂದೆ ಏನಂದರೆ, ದಯವಿಟ್ಟು ನಮಗೂ ಕೂಡ ರೈತರಿಗೆ ಏನು ಕೊಟ್ಟಿದ್ದೀರಿ ಹಾಗೆಯೇ 0% ಇಂಟ್ರೆಸ್ಟ್ನಲ್ಲಿ ಸಾಲ ಕೊಡಲಿ. ನಾವು ಅಟ್ಲೀಸ್ಟ್ ಬಡ್ಡಿ ಕಟ್ಟೋದು ಉಳಿದ್ರೆ ನಮಗೆ ಸಬ್ಸಿಡಿ ಕೊಡಬೇಡ್ರಿ, ಸಾಲ ಮನ್ನಾ ಮಾಡಿಬಿಡ್ರಿ, ಅಟ್ಲೀಸ್ಟ್ ನಮ್ಗೆ 0% ಬಡ್ಡಿಯಲ್ಲಿ ರೈತರಿಗೆ ಕೊಡುವಾಗ ನಮಗೂ ಕೂಡ ನಾವು ಬದುಕೊಂಡಿದ್ದೀವಿ. ಎರಡನೇ ಬೇಡಿಕೆ, ನಮಗೆ ಅಕಾಡೆಮಿ ಬೇಕಾಗಿತ್ತು, ತರಬೇತಿಗಳು ಬೇಕು, ನಮ್ಮ ಕಷ್ಟ ಸುಖ ಹಂಚ್ಕೊಳಕ್ಕೆ ಬೇಕು, ನಮ್ಮ ಕಲೆ ಪ್ರದರ್ಶನ ಮಾಡೋಕ್ಕೆ ಒಂದು ಅವಕಾಶ ಬೇಕು. ಅಕಾಡೆಮಿ ಮಾಡಿಕೊಡುವಂಥ ಒಂದು ಬೇಡಿಕೆ. ನಮ್ಮ ಕುಟುಂಬಗಳಿಗೆ ಮೊದಲು ಭದ್ರತೆ ಕೊಡಿ. ಭದ್ರತೆ ಅಂದರೆ ಏನು? ಇವತ್ತು ನಾನು ತಿರುಗಿ ನಮ್ಮ ಮನೆಗೆ ಹೋಗುವ ಹಾದಿ ನನಗೇನೋ ಅಸ್ತವ್ಯಸ್ತ ಆದರೆ ನನ್ನ ಕುಟುಂಬ ಪೂರ್ತಿ ಬೀದಿಗೆ ಬಿದ್ದುಬಿಡ್ತದೆ. ಯಾಕಂದರೆ ಹಿಂದೆ ದುಡ್ಡು ಮಾಡ್ಕೊಳಕ್ಕಾಗಿಲ್ಲ, ಕಂಪ್ಯೂಟೇಷನ್ ಮಾಡಿ ಬದುಕಿದ್ದೀವಿ, ಕ್ಯಾಮ್ರಾ ತಗೊಂಡು ಸಾಲ ಮಾಡ್ಕೊಂಡಿದ್ದೀವಿ, ಏನು ಉಳ್ಸೋಕ್ಕಾಗಿಲ್ಲ. ಕರೆಕ್ಟಾ? ಏನು ಉಳ್ಸೋಕ್ಕಾಗಿಲ್ಲ ನಮ್ಮ ಕಡೆಯಿಂದ. ಆದರೆ ಹಂಗಾದಾಗ ನಮ್ಮ ಕುಟುಂಬ ಏನು ಮಾಡ್ಬೋದು? ನಮ್ಮ ಕುಟುಂಬಕ್ಕೆ ಒಂದು ಕಾಯಿಪಲ್ಲೆ ತರಕ್ಕೆ ಕಲಿಸಿ ನಾವು, ಯಾಕಂದ್ರೆ ಸದೃಢವಾಗಿದ್ದೀವಿ, ನಮ್ಮ ಶರೀರ ಗಟ್ಟಿ ಐತಿ ಅಲ್ವಾ, ದುಡಿಯಾಕತ್ತೀವಿ, ತಂದದ್ದು ತಿಂದು ಹೊಟ್ಟೆ ತುಂಬ್ಕೊಳಕ್ಕೆ ಸಾಧ್ಯದ ಹೊರತಾಗಿ ಉಳ್ಸೋಕ್ಕಾಗಿಲ್ಲ. ಕುಟುಂಬ ನಿರ್ವಹಣೆ ಮಾಡೋದು ಹೇಗೆ? ಅದಕ್ಕೆ ಭದ್ರತೆ ಕೊಡಿ ಅಂತ ಒಂದು ಬೇಡಿಕೆ. ತುಂಬ ಬೇಡಿಕೆಗಳಿದೆ. ಆ ಬೇಡಿಕೆಗಳು ಲಿಸ್ಟ್ ನೀವು ಕೇಳಿದ್ರೆ ನೀವು ನಿದ್ರೆ ಮಾಡಿಬಿಡ್ತೀರಿ, ಸಾಕಂತ ಅಂದ್ಕೊಳ್ತೀನಿ. ಸರ್ಕಾರ ಈ ವರ್ಷ ನಮ್ಮ ಬೇಡಿಕೆಗಳಿಗೆ ಕಣ್ಣು ತೆಗೆದು ಮಾಡಿದ್ದೇನೆಂದರೆ, ನಮ್ಮನ್ನು ಕೂಡ ಕಾರ್ಮಿಕ ಕಲ್ಯಾಣ ಇಲಾಖೆಗೆ ಸೇರಿಸಿದೆ. ಸಿಗುವಂಥ ಸವಲತ್ತುಗಳೇನೆಂದರೆ, ಮೊಟ್ಟ ಮೊದಲನೇ ಸವಲತ್ತು, ಒಬ್ಬ ವ್ಯಕ್ತಿಗೆ ಏನಾದರೂ ಆಕ್ಸಿಡೆಂಟ್ ಆದರೆ ಸರ್ಕಾರ 1 ಲಕ್ಷ ರೂಪಾಯಿ ಕೊಡ್ತದೆ. ಚಪ್ಪಾಳೆ ಭಾಳ ಸೈಲೆಂಟ್ ಆಗಿ ಕಡಿಮೆ ಬರಲಿ, ಜೋರಾಗಿ ಬರಲಿಲ್ಲ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ. ಸರ್ಕಾರ 1 ಲಕ್ಷ ರೂಪಾಯಿ ಕೊಡ್ತದೆ. ಆಕ್ಸಿಡೆಂಟ್ ಆಗಿ ಕೈಕಾಲು ಮುರ್ಕೊಂಡ್ರೆ ಅದಕ್ಕೂ 1 ಲಕ್ಷ ಕೊಡ್ತದೆ. ನಿಮ್ಮ ತಾಲೂಕಿನಲ್ಲಿ ಅವ್ರು ಆಗಿದೇವೋ ಗೊತ್ತಿಲ್ಲ, ಬೇರೆ ಬೇರೆ ತಾಲೂಕಿನಲ್ಲಿ ಯಾವುದೋ ಒಬ್ಬ ಫೋಟೋಗ್ರಾಫರು ಆಕ್ಸಿಡೆಂಟ್ ಆದರೆ ಬಿದ್ದು ಸತ್ತರೆ ಎಲ್ಲೆಲ್ಲೋ ಸಂಘ KPA ಕೇಳಿದ್ವಿ, ಅಲ್ಲಿ ಕೇಳಿದ್ವಿ, ಕೊಡೋಕೆ ಅವಕಾಶ ಇಲ್ಲ. ಅದು ಕುಟುಂಬ ಬಡತನದಲ್ಲಿದೆ. ನಾವು ನಾವೇ ಸೇರಿ 500, 1000, ಒಂದು 10,000, 20,000 ಗೊಳೆ ಮಾಡಿಕೊಡುತ್ತಿದೆ. ಈಗ ಅದನ್ನು ಸರ್ಕಾರವೇ ಮಾಡ್ತದೆ. ಆಕ್ಸಿಡೆಂಟ್ ಆದಾಗ 1 ಲಕ್ಷ ಕೊಡ್ತದೆ, ನಮ್ಗೇನಾದರೂ ಕೈಕಾಲು ಮುರಿದ್ರೆ ಅದಕ್ಕೊಂದು ಲಕ್ಷ ಕೊಡ್ತದೆ, ಹಾಸ್ಪಿಟಲೈಸ್ಡ್ ಆದರೆ 50,000 ಕೊಡ್ತದೆ. ಸಾಮಾನ್ಯ ಸಾವು ಸಂಭವಿಸಿದ್ರೆ ಫ್ಯೂನರಲ್ ಸಲುವಾಗಿ ಅಂದರೆ ಅಂತ್ಯ ಸಂಸ್ಕಾರಕ್ಕಾಗಿ 10,000 ರೂಪಾಯಿ ಸ್ಪಾಟ್ಗೆ ಕೊಡುವಂಥ ವ್ಯವಸ್ಥೆ ಮಾಡಿದೆ. ಹಾಗಾಗಿ ಇನ್ನೂ ಆಗಿಲ್ಲ. ಹಾಗಾಗಿ ತುಂಬ ಸವಲತ್ತುಗಳನ್ನು ಫೋಟೋಗ್ರಾಫರ್ಗಳು ಬಂದುಬಿಡ್ತದೆ. ಆಗಿರೋದ್ರಿಂದ ನಾನು ಯಾಕೆ ಮೆಂಬರ್ ಆಗಬೇಕು ಅಂತ ಕೇಳೋರಿಗೆ ಉತ್ತರ ಇದೆ. ಮುಂದೆ ಫೋಟೋಗ್ರಾಫರ್ಸ್ ನಮ್ಗೆ ಎಷ್ಟು ಬುದ್ಧಿವಂತರಿದ್ದೀವಿ ಅಂದರೆ ಎಲ್ಲ ಕಾರ್ಯಕ್ರಮ ಹೋಗ್ತೀವಿ ನಾವು. ಅಧ್ಯಕ್ಷ ಹೇಳಿದ್ರೆ ನಾವು ಸತ್ತ ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಹುಟ್ಟಿದ ಕಾರ್ಯಕ್ರಮ ಹೋಗ್ತೀವಿ, ಅಲ್ಲಿ ನಮ್ಮ ವೃತ್ತಿ ಮಾಡಿ ಬರ್ತೇವೆ ಹೊರತಾಗಿ ಅಲ್ಲಿ ಏನು ನಡೆಯಾಗ್ತದೆ ಯಾವುದು ಅರ್ಥನೇ ಮಾಡ್ಕೊಳ್ಬೋದು. ಹೆಂಗೆ ಸಂಘಟನೆಗಳು ಮಾಡಿ ಅವರು ಡೆವಲಪ್ ಆದವು ಅಂತ ನಾವು ನೋಡೋಕ್ಕೆ ಹೋಗಲ್ಲ. ಇವತ್ತಿಗೆ ಕಟ್ಟಡ ಕಾರ್ಮಿಕರು ಒಗ್ಗಟ್ಟಾಗಿರೋದ್ರಿಂದ ಅವ್ರ ಮಕ್ಕಳಿಗೆ ಸಿಗುವಂಥ ಸವಲತ್ತುಗಳೆಷ್ಟು? ನಾನು ಹೇಳಿದ್ರೆ ತಪ್ಪಾಗ್ತದೆ, ಯಾರೋ ಒಬ್ಬ ಕಟ್ಟಡ ಕಾರ್ಮಿಕರು ಕೇಳಿ ತಿಳ್ಕೊಂಡ್ಬಿಡ್ತೀವಿ. ಕ್ಷೌರಿಕರಲ್ಲ, ಅವ್ರಿಗೆ ಸಿಗುವಂಥ ಸವಲತ್ತುಗಳೆಷ್ಟು? ನಾವೇನು ಕಡಿಮೆ ಇದ್ದೀವಿ? ನಾವು ಒಬ್ಬೊಬ್ರು 10-10 ವರ್ಷ ಬಿಲ್ ಮಾಡ್ತಾರೆ. ಯರಗಟ್ಟಿನ ಒಬ್ಬ ಫೋಟೋಗ್ರಾಫರ್ ಮಾಡೋಕ್ಕೆ ಸಾಧ್ಯ ನಾನು? ನಮ್ಮಲ್ಲಿ ಒಂದು ರೊಟ್ಟಿಗೆ 9 ಮಂದಿ ಕೂತು ಊಟ ಮಾಡೋದಾಗಿದೆ ನಮಗೆ, ಕರೆಕ್ಟಾ? ಒಂದು ರೊಟ್ಟಿ ಇದೆ, 9 ಮಂದಿ ಊಟ ಕೂತಿದ್ದೀವಿ, ಎಲ್ಲರೂ ಹೊಟ್ಟೆ ತುಂಬ ಕಾಂಪಿಟೇಷನ್ ಮಾಡಿದ್ರೆ ಬದುಕಕ್ಕಾಗ್ತಿಲ್ಲ. ಹಾಗಾಗಿ ಅವ್ರು ತಗೊಳ್ಳೋಷ್ಟು ಪೇಮೆಂಟ್ ನಮ್ಮಲ್ಲಿ ಯಾರು ಕೊಡಲ್ಲ. ನಮ್ಮದು ನಾವೇನು ದುಡ್ಡು ತರ್ತೀವೋ ನಮ್ಮ ಹೆಂಡತಿ ಮಕ್ಕಳದ್ದು ಸಾಕೋದಕ್ಕೂ ಅಥವಾ ನಮ್ಗೆ EMI ಕಟ್ಟೋದಕ್ಕೂ ಸರಿ ಹೋಗ್ತೀವಿ. ಇನ್ನೂ ಬೇಕಾದ್ರೆ ಸಾಲನೇ ಮಾಡಬೇಕಾಗಿ ಬರ್ತಾ ಇದೆ. ತುಟ್ಟಿ ಯುಗ ಆಗಿದೆ. ಆಗಿರೋದ್ರಿಂದ ಸಂಘಟಿತರಾದ ಇನ್ನೂ 10 ಹಲವು ಯೋಜನೆಗಳನ್ನು ನಾವು ತಗೊಳಕ್ಕಾಗ್ತದೆ. ನೀವು ಸಂಘಟಿತರಾಗಲಿಲ್ಲ ಅಂದರೆ, ನಿಮ್ಮ ಕೂಗು ಬೆಂಗಳೂರುವರೆಗೆ ಕೇಳಿಲ್ಲ ಅಂದರೆ ಸರ್ಕಾರ ನಮ್ಗೆ ಏನು ಕೊಡಲ್ಲ, ಏನು ಕೊಡಲ್ಲ ನಮಗೆ. ನಮ್ಗೇನಾದರೂ ಸರ್ಕಾರ ಕೊಡಬೇಕು ಅಂತಿದ್ರೆ ನಾವು ಸಂಘಟಿತರಾಗಬೇಕು. ಈಗ ಇಲ್ಲಿ ಅಧ್ಯಕ್ಷರು ಬಡಿಗರವರು ಒಂದು ಕೂಗು ಹಾಕಿದ್ರೆ ಇಡೀ ಯಾವುದು ಯರಗಟ್ಟಿ ತಾಲೂಕಿನವ್ರು ಎಲ್ಲರೂ ಒಂದು ಸೇರುವಂತ ಆಗ್ತದೆ. ಇವತ್ತು ಬಹುತೇಕ ಎಲ್ರಿಗೂ ಫೋನ್ ಹಚ್ಚಿ ಹಚ್ಚಿ ಬೇಸರಿಸಿರ್ಬೋದು. ನಾ ಹೇಳಿದೆ ಒಂದು 50 ಜನ ಕೂಡ್ಸ್ರಿ ಅಂತ ಹೇಳಿದ್ರು, ಇಷ್ಟು ಜನ ಸೇರಿದ್ದೀವಿ. ಆದರೆ ಮುಂದಿನ ಕಾರ್ಯಕ್ರಮ ಹಿಂಗಾಗಿರಂಗಿಲ್ಲ. ಈ ವಿಡಿಯೋ ಅಂತ ನಿಮ್ಮ ಗ್ರೂಪ್ನಾಗಿರ್ಬೇಕು. ಮುಂದಿನ ಕಾರ್ಯಕ್ರಮ ಹಿಂಗಾಗಿರಂಗಿಲ್ಲ. ಮುಂದಿನ ಸಲ 50 ಜನ ಕರೆದ್ರೆ ಕನಿಷ್ಠ 68 ಜನ ಆದ್ರೂ ಬರ್ತಾರೆ, ಇಬ್ಬರೇ ಮೈನಸ್ ಆಗ್ತಾರೆ. ಯಾಕಂದ್ರೆ ಮುಂದಿನ ಸವಲತ್ತುಗಳು ಎಲ್ರಿಗೂ ಬೇಕು. ನಿಮ್ಗೆ ಹೇಳ್ತೀನಿ, ಒಂದು 2-3 ವರ್ಷಗಳಿಂದ ಸರ್ಕಾರದ ಒಂದು ಸ್ಕೀಮ್ ಬಂದಿತ್ತು, NPS ಅಂತ, ಪೆನ್ಷನ್ ಪ್ಲಾನ್ ಅದು ಸರ್ಕಾರ. ನಿಮ್ಗೆ ಬಹುತೇಕ ಮೆಂಬರ್ ಆಗ್ತಿರ್ಲಿಲ್ಲ. ಅವಾಗ ಹೆಂಗೆ ಬಂದಂದ್ರೆ, ಇಲ್ಲಿ ನಮ್ಮಪ್ಪ 3 ಫೋಟೋಗ್ರಾಫರ್, ಇವತ್ತು ನಾ ಫೋಟೋಗ್ರಫಿ ಮಾಡತ್ತೀನಿ, ನಮ್ಮಪ್ಪ ಒಂದು ಮೆಂಬರ್ಶಿಪ್ ಕೊಡ್ರಿ. ನಡೆದೈತೆ. ಮುಗಿಲಿಲ್ಲ. ನಾನು ಹೆಂಡತಿ ಮನ್ಯಾಗ ಕೂತ್ಕೊಂಡು ಎಡಿಟಿಂಗ್ ಮಾಡ್ತಾಳ್ರಿ. ಎಡಿಟಿಂಗ್ ಎಲ್ಲ ಮಾಡಿ ನಾನು ಹೆಂಡ್ತಿನೇ, ಅವ್ರು ಫೋಟೋಗ್ರಫಿ ಮಾಡ್ದಂಗೆ ಆಗ್ತಲ್ಲ, ಅವ್ರಿಗೊಂದು ಮೆಂಬರ್ಶಿಪ್ ಕೊಡ್ರಿ.